ನಮಸ್ತೆ, welcome back to my channel. ಇವತ್ತು ನೋಡಿ ಓಂ ಶಕ್ತಿ ಅಮ್ಮನವ್ರದ್ದು ಭಜನೆ ಇದು. ನಾವು ಮಾಲೆ ಹಾಕಿದ್ಮೇಲೆ ಎರಡು ಟೈಮು ಭಜನೆ ಮಾಡಬೇಕಾಗುತ್ತೆ. ಅಮ್ಮನವ್ರನ್ನ ನಾಮಸ್ಮರಣೆಗಳನ್ನ ಮಾಡಲೇಬೇಕಾಗುತ್ತೆ. ಇನ್ನು ನಾವು ಇಡಿಮುಡಿ ಸಲ್ಸೋಕ್ಕೆ ಮುಂಚೆ ಐದು ದಿವಸ ಮುಂಚೆ ಮಾಲೆ ಹಾಕಿಸ್ಕೊಂಡ್ರೆ, ಒಂಬತ್ತು ದಿವ್ಸಕ್ಕೆ ಮುಂಚೆ ಮಾಲೆ ಹಾಕಿಸ್ಕೊಂಡಾಗ ಎರಡು ಟೈಮು ಸ್ನಾನ, ಪೂಜೆ ಮತ್ತು ಭಜನೆ ಇರಲೇಬೇಕು. ಬ ಭಜನೆ ಮಂಡಳಿಯಲ್ಲಿ ಹೋಗಿ ಭಜನೆ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೂ ಮನೇಲಿ ಕೂಡ ಪೂಜೆ ಭಜನೆ ಮಾಡಿಕೊಂಡ್ರೆ ಸಾಕು, ನಮ್ಗೆ ಅಮ್ಮನವರು ಬೇಗ ಒಲಿತಾರೆ. ನೀವು ಈ ವಿಡಿಯೋ ನೋಡಿ ಕೊನೆ ತನಕ. ಇದರಲ್ಲಿ ಭಜನೆ ಮತ್ತು ಅಮ್ಮನವ್ರನ್ನ ಭಜನೆ ಅಂತೂ ತುಂಬ ಚೆನ್ನಾಗಿದೆ.
ಪರಾಶಕ್ತಿ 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 ಪರಾಶಕ್ತಿ.
ನಿಮ್ಮ ನಂಬಿದೆ, ಜಗಕ್ಕೆಲ್ಲವೂ ನಿಮ್ಮದೇ ನಂಬಿಕೆ. ಉತ್ತದಿಂದ ಬಂದಳಮ್ಮ ಅಂಬಿಕೆ, ಉತ್ತದಿಂದ ಬಂದಳಮ್ಮ ಅಂಬಿಕೆ, ನಮ್ಮ ಮುತ್ತೈದೆ ಕಾಯಳೆಲ್ಲ ನಂಬಿಕೆ. ಓಂ ಶಕ್ತಿ ನಾ ನಿಮ್ಮ ನಂಬಿದೆ, ಜಗಕ್ಕೆಲ್ಲವೂ ನಿಮ್ಮದೇ ನಂಬಿಕೆ. ಬೇವು ನಿಂಬೆ ಪ್ರಿಯಳಮ್ಮ ಅಂಬಿಕೆ, ಓಂ ಶಕ್ತಿ ನಾ ನಿಮ್ಮ ನಂಬಿದೆ, ಜಗಕ್ಕೆಲ್ಲವೂ ನಿಮ್ಮದೇ ನಂಬಿಕೆ. ಓಂ ಶಕ್ತಿ ನಾ ನಿಮ್ಮ ನಂಬಿದೆ, ಓಂ ಶಕ್ತಿ ನಾ ನಿಮ್ಮ ವರವ ಕೊಡಮ್ಮ, ನವಿಲಿನ ಜಡೆಯೊಳೆ ವರವ ಕೊಡಮ್ಮ, ನಾಗರ ಜಡೆಯಮ್ಮ, ನವಿಲಿನ ಜಡೆಯೊಳೆ ನವಿಲಿನ ನಡೆಯೋಳೆ ನಾಗರ ಜಡೆಯೋಳೆ ವರವ ಕೊಡು ಓಂ ಶಕ್ತಿ ವರವ ಕೊಡಮ್ಮ, ವರವ ಕೊಡು ಓಂ ಶಕ್ತಿ ವರವ ಕೊಡಮ್ಮ, ಮರುಗೂರಿನ ಮಲ್ಲಿಗೆಯೇ ವರವ ಕೊಡಮ್ಮ, ಮರುಗೂರಿನ ಸಂಹಾರ ಪುಷ್ಪವೋ ಅಮ್ಮರ ಪುಷ್ಪವೋ ಯಾರ ಪುಷ್ಪವೋ ಅಮ್ಮರ ಪುಷ್ಪವೋ ಯಾರ ಪುಷ್ಪವೋ ಅಮ್ಮರ ಪುಷ್ಪವೋ ಯಾರ ಪುಷ್ಪವೋ ಅಮ್ಮರ ಪುಷ್ಪವೋ ಯಾರ ಪುಷ್ಪವೋ ಅಮ್ಮರ ಪುಷ್ಪವೋ. ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ. ಪತ್ರೆಯಮ್ಮ ಪತ್ರೆಯೋ ಅಮ್ಮೋರ ಪತ್ರೆಯೋ. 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 ಯಾರ ಪತ್ರೆಯೋ ಅಮ್ಮೋರ ಪತ್ರೆಯೋ. ಯಾರ ಪತ್ರೆಯೋ ಅಮ್ಮೋರ ಪತ್ರೆಯೋ. ಯಾರ ಪತ್ರೆಯೋ ಅಮ್ಮೋರ ಪತ್ರೆಯೋ. ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ. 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 ಓಂ ಶಕ್ತಿ ಪರಾಶಕ್ತಿ. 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 ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ. ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ.
ಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿಪರಾಶಕ್ತಿಯೇ.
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 ಓಂ ಓಂ ಶಕ್ತಿಯೇ.
ಓಂ ಶಕ್ತಿ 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 ಓಂ ಶಕ್ತಿ
ಪರಾಶಕ್ತಿ. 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 ಪರಾಶಕ್ತಿ.
ಓಂ ಓಂ ಬಂಗಾರು ಅಡಿಗಳೇ ಓಂ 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 ಬಂಗಾರು ಅಡಿಗಳೇ ಓಂ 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 ಬಂಗಾರು ಅಡಿಗಳೇ ಓಂ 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 ಬಂಗಾರು ತಿರುವಡಿಗಳೇ ಓಂ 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 ಬಂಗಾರು ತಿರುವಡಿಗಳೇ ಓಂ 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 ಬಂಗಾರು ತಿರುವಡಿಗಳೇ. ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ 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 ಶಕ್ತಿ
ಪರಾಶಕ್ತಿ. ಪರಾಶಕ್ತಿ. ಪರಾಶಕ್ತಿ.
ಓಂ ಶಕ್ತಿ ಓಂ ಶಕ್ತಿ
ಪರಾಶಕ್ತಿ. ಪರಾಶಕ್ತಿ.
ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಆದಿಪರಾಶಕ್ತಿಯೇ.
ಬಂಗಾರು ಅಡಿಗಳೇ ಓಂ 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 ಬಂಗಾರು ತಿರುವಡಿಗಳೇ ಓಂ.
ಓಂ ಓಂ ಬಂಗಾರು ಅಡಿಗಳೇ ಓಂ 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 ಬಂಗಾರು ಅಡಿಗಳೇ ಓಂ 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 ಬಂಗಾರು ತಿರುವಡಿಗಳೇ ಓಂ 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 ಬಂಗಾರು ತಿರುವಡಿಗಳೇ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ.
ವರವ ಕೊಡಮ್ಮ, ಮರುವೂರಿನ ಸಂಪಿಗೆಯೇ ವರವ ಕೊಡಮ್ಮ, ವರವ ಕೊಡು ಓಂ ಶಕ್ತಿ ವರವ ಕೊಡಮ್ಮ, ವರವ ಕೊಡು ಓಂ ಶಕ್ತಿ ವರವ ಕೊಡಮ್ಮ, ಬೇವಿನ ಮರದೋಳೆ ವರವ ಕೊಡಮ್ಮ, ನವಿಲಿನ ನಡೆಯೋಳೆ ವರವ ಕೊಡಮ್ಮ, ಓಂಕಾರ ರೂಪಿಣಿಯೇ ವರವ ಕೊಡಮ್ಮ, ತ್ರಿಶೂಲದ ಬೆಳಗಿ ಮುತ್ತಿನಾರತಿ, ಬೇವಿನ ಮರದ ಮಕುಟದಮ್ಮಗೆ ಬೆಲ್ಲದಾರತಿ, ಮೇಲ್ಮರುವತ್ತೂರಮ್ಮಗೆ ದೀಪದಾರತಿ, ಓಂ ಶಕ್ತಿ ಪಾದಕ್ಕೆ ಮಂಗಳಾರತಿ, ಮುತ್ತೈದೆಯರೆಲ್ಲ ಬೆಳಗಿ ಮುತ್ತಿನಾರತಿ, ಓಂ ಶಕ್ತಿ ಪಾದಕ್ಕೆ ಮಂಗಳಾರತಿ, ಮುತ್ತೈದೆಯರೆಲ್ಲ ಬೆಳಗಿ ಮುತ್ತಿನಾರತಿ, ಬಂಗಾರು ಅಡಿಗಳಿಗೆ ಬೆಲ್ಲದಾರತಿ, ಬಂಗಾರು ಅಡಿಗಳಿಗೆ ಬೆಲ್ಲದಾರತಿ, ಓಂ ಶಕ್ತಿ ಪಾದಕ್ಕೆ ಮಂಗಳಾರತಿ, ಓಂ ಶಕ್ತಿ ಪಾದಕ್ಕೆ ಮಂಗಳಾರತಿ, ಮುತ್ತೈದೆಯರೆಲ್ಲ ಬೆಳಗಿ ಮುತ್ತಿನಾರತಿ, ಓಂ ಶಕ್ತಿ ಪಾದಕ್ಕೆ.
ಏನು ಚಂದವ್ವ ಜಗದಂಬೆ ನಿನ್ನ ಚಂದಕ್ಕೆ ಸಾಟಿ ಇಲ್ಲವ್ವ, ಎಲ್ಲಮ್ಮ ತಾಯಿ ನಿನ್ನ ಮುಂದೆ ಯಾರು ಇಲ್ಲವ್ವ. ಮನೆಯಲ್ಲಿ ಭಂಡಾರ ಭವ್ಯವಾಗಿ ಬೆಳಗುತ್ತಿದೆ, ಕಣ್ಣಲ್ಲಿ ಕರುಣೆಯ ಸಾಗರ ತುಂಬಿದೆ. ಮನೆಯಲ್ಲಿ ಭಂಡಾರ ಭವ್ಯವಾಗಿ ಬೆಳಗುತ್ತಿದೆ, ಕಣ್ಣಲ್ಲಿ ಕರುಣೆಯ ಇಲ್ಲವ್ವ.
ಬಾಯಲ್ಲಿ ಶುಭವಾದ ನುಡಿ ಮುತ್ತು ಉದುರುತ್ತಿದೆ, ಕೇಳಿದ್ದು ಕೊಡುವ ಶಕ್ತಿ ನಿನ್ನ ಕೈಯಲ್ಲಿದೆ.
ಎಲ್ಲವ್ವ ತಾಯಿ
ಬಾ, ನಾನು ಕೇಳಿರೋದು ಹೇಳ್ಬಿಡ್ತೀನಿ.
ಕಾಂತಿ ನೋಡು, ಇವಳ ಮೂಗುತಿಯ ಚಂದ ನೋಡು, ಇವಳ ಮೂಗಿನ ಅಂದ ನೋಡು, ಇವಳ ಅಂದ ಚಂದಕ್ಕೆ ಜಗದಿ ಯಾರು ಸಾಟಿಯು? ಎಲ್ಲಮ್ಮ ಎಂದಾಗ ಆನಂದವು ಬಾಳೆಲ್ಲ. ಏನು ಚಂದ ಅಬ್ಬಬ್ಬ, ಏನು ಚಂದ ಕಾಣುತ್ತಾಳೆ ಎಲ್ಲಮ್ಮ, ಜಗದಲ್ಲಿ ಅಂದಗಾತಿ ಇವಳಮ್ಮ. ಇವಳ ಸಿಂಧೂರದ ಸಿರಿಯ ನೋಡು, ಇವಳ ಸಿಂಗಾರದ ಪರಿಯ ನೋಡು, ಇವಳ ಮಂಗಳ ಮಾಂಗಲ್ಯ ನೋಡು, ಇವಳ ಭಂಡಾರದ ಭಾಗ್ಯ ನೋಡು. ಮಹಾದಿವ್ಯ ಶಕ್ತಿ ರೂಪ ಕಂಡಾಗ ನಮ್ಮ ಜೀವ ಪಾವನ. ದೇವಿ ನಿನ್ನ ದಯೆಯಿಂದ ಸಂತಸವು ಅನುದಿನ. ಏನು ಚಂದ ಅಬ್ಬಬ್ಬ, ಏನು ಚಂದ ಕಾಣುತ್ತಾಳೆ ಎಲ್ಲಮ್ಮ, ಜಗದಲ್ಲಿ ಅಂದಗಾತಿ ಇವಳಮ್ಮ. ಏನು ಚಂದ ಕಾಣುತ್ತಾಳೆ ಎಲ್ಲಮ್ಮ, ಜಗದಲ್ಲಿ ಅಂದಗಾತಿ ಇವಳಮ್ಮ. ಇವಳ ವರ್ಣಿಸಲು ಶಬ್ದಗಳೇ ಇಲ್ಲಮ್ಮ, ಇವಳ ವರ್ಣಿಸಲು ಶಬ್ದಗಳೇ ಇಲ್ಲಮ್ಮ. ಶಕ್ತಿ ಭಂಡಾರದ ತಾಯಮ್ಮ. ಏನು ಚಂದ ಅಬ್ಬಬ್ಬ, ಏನು ಚಂದ ಕಾಣುತ್ತಾಳೆ ಎಲ್ಲಮ್ಮ, ಜಗದಲ್ಲಿ ಅಂದಗಾತಿ ಇವಳಮ್ಮ. ಇವಳ ಕಡವೆಯ ಸರವ ನೋಡು, ಇವಳ ಕರುಣೆಯ ಕರವ ನೋಡು, ಇವಳ ಕಿರೀಟದ ಹೊಳಪು ನೋಡು, ಇವಳ ಕೇದಿಗೆಯ ಹೊಳಪು ನೋಡು. ದೇವಿ ಅಣುರಣು ಕಾಷ್ಟದಿ ಇರುವ ರೇಣುಕಾಂಬೆ, ಭಕ್ತಿಯಿಂದ ಕರೆದಾಗ ಕೈ ಹಿಡಿದು ಕಾಯುವೆ. ಏನು ಏನು ಚಂದ ಕಾಣುತ್ತಾಳೆ ಎಲ್ಲಮ್ಮ, ಜಗದಲ್ಲಿ ಅಂದಗಾತಿ ಇವಳಮ್ಮ. ಏನು ಚಂದ ಕಾಣುತ್ತಾಳೆ ಎಲ್ಲಮ್ಮ, ಜಗದಲ್ಲಿ ಅಂದಗಾತಿ ಇವಳಮ್ಮ. ಎಲ್ಲಮ್ಮ ತಾಯಿ ನಿನ್ನ ಮುಂದೆ ಯಾರು ಇಲ್ಲವ್ವ. ಏನು ಚಂದ ಏನು ಚಂದವ್ವ, ಜಗದಂಬೆ ನಿನ್ನ.
ಈ ಭಜನೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಅಮ್ಮನವ್ರ ಮಾಲೆ ಹಾಕಿದ್ಮೇಲೆ ಐದು ದಿವಸ ಒಂಬತ್ತು ದಿವಸ ಈ ಥರ ಈ ಭಜನೆ ಮಾಡಿಬಿಟ್ಟು ಆಮೇಲೆ ನಾವು ಅಮ್ಮನವ್ರಿಗೆ ಇಡಿಮುಡಿ ಸಲ್ಲಿಸ್ಬೇಕಾಗುತ್ತೆ. ಆದರೆ ಈ ಭಜನೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಭಜನೆ ಮಾಡಿದ್ರೆ ಮನೇಲಿ ಪೂಜೆ ಭಜನೆ ಎಲ್ಲನೂ ಒಂದು ವೈಬ್ರೇಷನ್ ಇರುತ್ತೆ. ಈ ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.